ನಗರದ ಸಂಸಬಯಲು ರಂಗಮಂದಿರದಲ್ಲಿ ಸೇರಿರುವ ಇವರೆಲ್ಲರೂ ರಂಗ ಕಲಾವಿದರು. ಇವತ್ತು ಸಂಡೆಯಾದ್ರೂ ಮಂಡೆ ಬಿಸಿ ಮಾಡಿಕೊಂಡು ರಂಗ ಪದವೀಧರರು ಮತ್ತು ರಂಗಕರ್ಮಿಗಳು ಸಮಾವೇಶಗೊಂಡಿದ್ರು. ಸರ್ಕಾರಿ ಶಾಲೆಗಳಲ್ಲಿ ರಂಗ ಕಲಾವಿದರ ನೇಮಕಕ್ಕೆ ಆಗ್ರಹಿಸಿ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸುವ ಸಲುವಾಗಿ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ್ರು. 2008ರ ಸಾಲಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ 44 ರಂಗ ಶಿಕ್ಷಕರನ್ನ ನೇಮಿಸಿದ ಸರ್ಕಾರ ಇದುವರೆಗೂ ರಂಗ ಶಿಕ್ಷಕರ ನೇಮಕ ಪ್ರಕ್ರಿಯೆಗೆ ಕೈ ಹಾಕಿಲ್ಲ. ಇದರಿಂದಾಗಿ ರಂಗ ಪದವಿ ಪೂರೈಸಿರೋ ಸಾವಿರಾರು ಕಲಾವಿದರು ಅವಕಾಶ ವಂಚಿತರಾಗಿದ್ದಾರೆ. ಹೀಗಾಗಿ ಕೂಡಲೇ ಸರ್ಕಾರಿ ಶಾಲೆಗಳಲ್ಲಿ ತಮ್ಮನ್ನ ರಂಗ ಶಿಕ್ಷಕರನ್ನಾಗಿ ನೇಮಕ ಮಾಡಿಕೊಳ್ಬೇಕು ಅಂತ ಆಗ್ರಹಿಸಿದ್ರು.
ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದುವ ಶ್ರಮಜೀವಿ ವರ್ಗದಿಂದ ಬಂದ ಮಕ್ಕಳಿಗೆ ಬೇಕಾಗಿರೋದು ಬರೇ ಪುಸ್ತಕದ ಬದನೆಕಾಯಿ ಆಗುವುದಲ್ಲ, ಪುಸ್ತಕದ ಹುಳು ಆಗೋದಲ್ಲ. ಅವ್ರು ಆಗಬೇಕಾಗಿರೋದು ತಮಗೀಗಾಗಲೇ ಇರುವ ಅನುಭವ ಜ್ಞಾನವನ್ನು ವೃದ್ಧಿಸಿಕೊಳ್ಬೇಕಾಗಿದೆ. ಆಮೇಲೆ ತಮಗೆ ಗೊತ್ತಿರುವ ಭಾಷೆಯಲ್ಲಿ, ತಮಗೆ ಗೊತ್ತಿರೋ ರೀತಿಯಲ್ಲಿ ಅದನ್ನು ಬಳಸಬೇಕಾಗಿದೆ. ಅದಕ್ಕೆ ರಂಗಶಿಕ್ಷಣ ಅಂದರೆ ಶಿಕ್ಷಣದಲ್ಲಿ ರಂಗಭೂಮಿ ತುಂಬ ಸಮರ್ಥವಾದ ಮಾಧ್ಯಮ.
ಈ ಬಗ್ಗೆ ಶಿಕ್ಷಣ ಸಚಿವ ಕಿಮ್ಮನೆ ರತ್ನಾಕರ್ಗೂ ಸಹ ಈಗಾಗಲೇ ಮನವಿ ಪತ್ರ ಸಲ್ಲಿಸಲಾಗಿದೆಯಂತೆ. ರಾಜ್ಯಾದ್ಯಂತ ಡಿಪ್ಲೊಮೊ ರಂಗ ಶಿಕ್ಷಣ ಪದವಿಯನ್ನ ಪೂರೈಸಿದ 1200 ಅಭ್ಯರ್ಥಿಗಳಿದ್ದಾರೆ. ಇವರ ಬೆಂಬಲಕ್ಕೆ ಸಾಹಿತಿ ಮರುಳಸಿದ್ದಪ್ಪ ಧಾವಿಸಿದ್ದಾರೆ.
ಭದ್ರತೆಯ ದೃಷ್ಟಿಯಿಂದ ಅವರಿಗೊಂದು ಒಳ್ಳೆಯ ಉದ್ಯೋಗ ಸಿಗೋದಾದರೆ, ಈಗ ನೋಡಿ, ಇಡೀ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಕಂಪಲ್ಸರಿಯಾಗಿ ಒಬ್ಬ ಡ್ರಿಲ್ ಇನ್ಸ್ಟ್ರಕ್ಟರ್ ಇರ್ತಾರೆ. ಸಾಕಷ್ಟು ಶಾಲೆಗಳಲ್ಲಿ ಮ್ಯೂಸಿಕ್ ಟೀಚರ್ಸ್ ಇರ್ತಾರೆ. ಆದರೆ ಡ್ರಾಮಾ ಟೀಚರ್ಸು ಯಾವ ಶಾಲೆಗಳಲ್ಲೂ ಭಾಳ ಕಡಿಮೆ.
ಮಕ್ಕಳು ಭತ್ತ ತುಂಬುವ ಚೀಲಗಳಾಗಬಾರ್ದು, ಭತ್ತ ಬೆಳೆಯುವ ಗದ್ದೆಗಳಾಗಬೇಕು ಎಂಬ ಮಾತಿಗೆ ಅರ್ಥ ಸಿಗಬೇಕಾದ್ರೆ ಶಿಕ್ಷಣ ಎಂಬುದು ಕೇವಲ ಜ್ಞಾನ ತುಂಬುವ ಕ್ರಿಯೆಯಾಗಬಾರದು. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯಾಗಲು ರಂಗ ಶಿಕ್ಷಣದ ಅವಶ್ಯಕತೆಯೂ ಇದೆ. ಹೀಗಾಗಿ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಅವಕಾಶಕ್ಕಾಗಿ ಕಾಯ್ತಿರೋ ಕಲಾವಿದರಿಗೊಂದು ಅವಕಾಶ ಒದಗಿಸಿಕೊಡ್ಬೇಕು ಅನ್ನೋದು ಬಲ್ಲವರ ಮಾತು. Ramya Varshini, BTV news, Bengaluru.